ನಮಸ್ಕಾರ ಸ್ನೇಹಿತರೆ, ಹುಟ್ಟುಹಬ್ಬವು ಎಲ್ಲರಿಗೂ, ವಿಶೇಷವಾಗಿ ಮಕ್ಕಳಿಗೆ ತುಂಬಾ ವಿಶೇಷವಾಗಿದೆ. ನೀವು ಇವುಗಳಿಗೆ ಅವರ ಫೋಟೋ, ಹೆಸರು, ಉದ್ಯೋಗ ಸೇರಿಸಿ ನೇರವಾಗಿ ಕಸ್ಟಮೈಸ್ ಮಾಡಬಹುದಾದ ಫೋಟೋವೊಂದನ್ನು ಕಳುಹಿಸಿದರೆ ಅವರು ಎಷ್ಟು ಸಂತೋಷವಾಗಿರುತ್ತಾರೆ ಅನ್ನೋದು ನೆನೆಸಿಕೊಳ್ಳಿ. ನೀವು ಇದನ್ನು ಮಾಡಬಹುದಾದ ಅನೇಕ ವೆಬ್ ಸೈಟ್ಗಳಿವೆ. ಅದರನ್ನು ಮಾಡಲು ಸುಲಭವಾದ ಮಾರ್ಗವನ್ನು ನೋಡೋಣ. ಮೊದಲು ಗೂಗಲ್ ತೆರೆಯಿರಿ, ನಂತರ ಗೂಗಲ್ ಜೆಮಿನಿ ಎಂದು ಟೈಪ್ ಮಾಡಿ ಮತ್ತು ತೋರಿಸಿದ ಮೊದಲ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ವಿಂಡೋ ಈ ರೀತಿ ತೆರೆದುಕೊಳ್ಳುತ್ತದೆ. ನಿಮ್ಮ ಎಡಭಾಗದ ಟಾಪ್ ಎರಡೂವರೆ ಫ್ಲ್ಯಾಶ್ ಅನ್ನು ಆಯ್ಕೆ ಮಾಡಲಾಗಿದೆ ಎಂದು ಪರೀಕ್ಷಿಸಿ, ಇಲ್ಲದಿದ್ದರೆ ಎರಡೂವರೆ ಫ್ಲ್ಯಾಶ್ ಆವೃತ್ತಿಗೆ ಬದಲಾಯಿಸಿ. ನಾನು ಕಾಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಲು ಪ್ರಾಂಪ್ಟ್ ಅನ್ನು ಹಂಚಿಕೊಂಡಿದ್ದೇನೆ. ನೀವು ಹಾರೈಕೆ ಮಾಡಲು ಬಯಸುವ ವ್ಯಕ್ತಿಯ ಹೆಸರು ಮತ್ತು ವೃತ್ತಿಯನ್ನು ಬದಲಾಯಿಸಿ, ಅದನ್ನು ಕಾಪಿ ಮಾಡಿ ಮತ್ತು ಆಸ್ಕ್ ಜೆಮಿನಿ ಎಂಬಲ್ಲಿ ಪೇಸ್ಟ್ ಮಾಡಿ. ಸಂಕೇತವನ್ನು ಕ್ಲಿಕ್ ಮಾಡಿ ನೀವು ಬಯಸುವ ವ್ಯಕ್ತಿಯ ಫೋಟೋವನ್ನು ಸೇರಿಸಿ. ನಂತರ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಒಂದು ನಿಮಿಷ ಕಾಯಿರಿ. ಆಕಾಂಕ್ಷೆಯ ಫೋಟೋ ತಯಾರಾಗಿದೆ. ನೀವು ಇದನ್ನು ಸೇವ್ ಮಾಡಬಹುದು. ಅದರ ನಂತರ ಮೇಲ್, ವಾಟ್ಸಪ್, ಇನ್ಸ್ಟಾ, ಫೇಸ್ಬುಕ್ ಮುಂತಾದ ಯಾವುದೇ ಮೋಡ್ ಮೂಲಕ ನೀವು ಮತ್ತು ಕಳುಹಿಸಬಹುದು. ವಿಡಿಯೋ ಹೇಗಿತ್ತು? ಕಾಮೆಂಟ್ ಮಾಡಿ. ಇಂತಹ ವಿಡಿಯೋಗಳಿಗೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವು ಮತ್ತೇನನ್ನು ನೋಡಲು ಬಯಸುತ್ತೀರೆಂದು ಕಾಮೆಂಟ್.